ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು ಹೊಸಬ್ರು ಸಹ ಹೆಂಗೆ ಸುಲಭವಾಗಿ ರೊಟ್ಟಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇದನ್ನು ಮಾಡೋಕ್ಕೆ ನಾನು ಒಂದು ಅಳತೆ ಏನು ಅಂದರೆ 1.5 ಕಪ್ಪು ಬೌಲಿನ ಅಳತೆ ಹಿಟ್ಟಿಗೆ 1.25 ಬೌಲ್ನಷ್ಟು ನೀರು ಹಾಕಿದರೆ ಇದ್ರದ್ದು ಅಳತೆ ಕರೆಕ್ಟ್ ಬರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಈಗ ಸದ್ಯಕ್ಕೆ ಒಂದು ಬೌಲ್ನಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದು ಬೌಲ್ ನೀರಿಗೆ ಒಂದು ಬೌಲ್ನಷ್ಟು ಜೋಳದ ಹಿಟ್ಟು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಇವಾಗ ನೋಡೋಕೆ ಗಂಟು ಗಂಟು ಅನ್ನಿಸ್ತಾ ಇದೆ, ಪರವಾಗಿಲ್ಲ. ಇದನ್ನು ನಾದ್ಕೊಂಡ್ರೆ ಇದು ಚೆನ್ನಾಗಾಗುತ್ತೆ ರೀ. ಇಷ್ಟಾದಮೇಲೆ ಇದನ್ನು ಸರಿ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ ನಮ್ಮ ಕಡೆ. ಈ ಥರ ಸರಿ ಮಾಡ್ಕೊಂಡು ಈ ಥರ ದೊಡ್ಡ ಪಾತ್ರೆಗೆ ಹಾಕಿ ಸ್ವಲ್ಪ ಇದು ಆರಕ್ಕೆ ಬಿಡ್ಬೇಕ್ರಿ. ಇದು ಸ್ವಲ್ಪ ಆರಿದ ಮೇಲೆ ನಾವು ಹಿಂಗೆ ಕೈ ಬೆರಳಿಂದ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಆವಾಗ ಒಂದು ಬೌಲ್ನಷ್ಟು ನಾನು ಹಿಟ್ಟು ಹಾಕಿದ್ದೆ, ಈಗ ಒಂದು ಅರ್ಧ ಬೌಲ್ನಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಈ ರೀತಿಯಾಗಿ ಚಿಮ್ಕಿಸ್ಕೊಂಡು ಚಿಮ್ಕಿಸ್ಕೊಂಡು ನಾವು ನೋಡ್ಕೊಂಡು ನೋಡ್ಕೊಂಡು ನಾವು ನೀರನ್ನು ಸ್ವಲ್ಪನೇ ನೀರನ್ನು ನೋಡ್ಕೊಂಡು ನಾವು ಇದನ್ನು ಚೆನ್ನಾಗಿ ನಾದಬೇಕು. ಇದ್ರದ್ದು ಅಳತೆ ಸರಿಯಾಗಿ ಅಂತಂದರೆ ನಾನಿಲ್ಲಿ 1.5 ಬೌಲ್ನಷ್ಟು ಜೋಳದ ಹಿಟ್ಟಿಗೆ 1.25 ಬೌಲ್ನಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಆವಾಗ ಇದು ಕರೆಕ್ಟಾಗಿ ಹದ ಬರುತ್ತೆ ರೀ. ನಾವು ಮನೇಲಿ ಮಾಡುವಾಗೇನು ಅಳತೆ ಪಳತೆನಲ್ಲಿ ಮಾಡಲ್ಲ, ಇದು ಮಾಡ್ತಾ ಮಾಡ್ತಾ ಅಂದಾಜು ನಮಗೆ ಗೊತ್ತಾಗ್ತಾ ಹೋಗ್ಬಿಡುತ್ತೆ. ಈ ರೀತಿ ಹೊಸಬ್ರು ಮಾಡುವಾಗ ಸ್ವಲ್ಪ ಇದು ಅಳತೆ ನೋಡ್ಕೊಂಡು ಮಾಡಿದರೆ ಆವಾಗ ಅವರಿಗೆ ಒಂದೇ ಸಲಕ್ಕೆ ಮಾಡ್ಬೋದು. ಈ ರೀತಿ ಸ್ಟಾರ್ಟಿಂಗಲ್ಲಿ ಕೈ ಬೆರಳಲ್ಲಿ ನಾವು ಹಿಂಗೆ ನಾದ್ಕೊಂಡ್ಮೇಲೆ ಆಮೇಲೆ ನೋಡ್ರಿ ಇಲ್ಲಿ ಹಿಂಗೆ ಅಂಗೈ ಸಹಾಯದಿಂದ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಆವಾಗ ಬಿಗಿ ಬರುತ್ತಲ್ರಿ ಜೋಳದ ಹಿಟ್ಟು, ಆವಾಗ ನಾವು ಎಷ್ಟು ತೆಳ್ಳಗೆ ರೊಟ್ಟಿ ತಟ್ಟಿರೋ ಸಹ ಕಿತ್ತೋಗಲ್ಲ. ನೋಡ್ರಿ ಇದ್ರದ್ದು ರೊಟ್ಟಿ ಹಿಟ್ಟಿನ ಹದ ಇಷ್ಟಿರಬೇಕು. ಇಷ್ಟು ರೊಟ್ಟಿ ಹಿಟ್ಟಲ್ಲಿ ನಾವು ಸುಮಾರು ಒಂದು 5ರಿಂದ 6 ರೊಟ್ಟಿ ತಟ್ಬೋದು. ನಾವು ದೊಡ್ಡ ದೊಡ್ಡ ದೊಡ್ಡಕ್ಕೆ ರೊಟ್ಟಿ ಮಾಡೋದ್ರಿ, ಸಣ್ಣಕ್ಕೆ ಮಾಡಲ್ಲ. ಹಂಗಾಗಿ ಒಂದು 5ರಿಂದ 6 ಆಗ್ತವೆ. ಚಿಕ್ಕ ಚಿಕ್ಕ ರೊಟ್ಟಿ ಮಾಡೋದಾದರೆ ಒಂದು 7-8 ತಟ್ಬೋದು. ಅದರಲ್ಲಿ ನಾನು ಒಂದು ಬಿಲ್ಲೆನ ಈ ರೀತಿಯಾಗಿ ತಗೊಂಡು ಅದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಈ ರೀತಿಯಾಗಿ ಅದ್ದಿ ಸ್ಟಾರ್ಟಿಂಗು ನಾವು ಹೆಂಗೆ ಚಪಾತಿ ಉಜ್ಜುತ್ತೀವಲ್ಲ ಹಾಗೆ ಸ್ವಲ್ಪ ದೊಡ್ಡದಾಗೋ ತನಕ ಇದನ್ನು ಫಸ್ಟ್ ಲಟ್ಟಿಸ್ಕೋಬೇಕು. ನೋಡಿರಿ ಈ ರೀತಿ ದಡ ಎಲ್ಲ ಒಡೆದಿತ್ತಲ್ಲ, ಹಂಗಾಗಿ ಹಿಂಗೆ ದಡ ಕಟ್ಕೋಬೇಕು. ಹಿಂಗೆ ಬೇಕಾದ್ರೆ ಪೂರ್ತಿ ಹಿಂಗೆ ತಟ್ಟುತ್ತಾ ತಟ್ಟುತ್ತಾನೆ ದೊಡ್ಡದು ಮಾಡ್ತಾ ಹೋಗ್ಬೋದು. ಇಲ್ಲಪ್ಪ ಹಿಂಗೆ ತಟ್ಟಕ್ಕೆ ಬರಲ್ಲ ನಮಗೆ ಜೋಳದ ರೊಟ್ಟಿನ ಅಂದರೆ ಸ್ವಲ್ಪ ಸ್ವಲ್ಪನೇ ಮೇಲಕ್ಕೆ ಒಣ ಹಿಟ್ಟನ್ನು ಉದುರಿಸ್ತಾ ಉದುರಿಸ್ತಾ ನಾವು ಹೇಗೆ ಮಾಮೂಲಿ ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿಯಾಗಿ ಲಟ್ಟಿಸ್ತಾ ಹೋಗ್ಬೇಕ್ರಿ. ಇದನ್ನು ಮೊದಲು ಸೈಡ್ಗಳನ್ನೆಲ್ಲ ನಾವು ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಬೇಕು. ಆಮೇಲೆ ಮಧ್ಯದಲ್ಲಿ ನಾವು ಲಟ್ಟಿಸ್ಕೊಂಡ್ರೆ ರೊಟ್ಟಿ ಸೀಯಲ್ಲ ರೀ. ಬರೀ ಮಧ್ಯದಲ್ಲಿ ತೆಳು ಮಾಡ್ಕೊಂಡು ಆ ಕಡೆ ಈ ಕಡೆ ದಪ್ಪ ಇದ್ದರೆ ತಿನ್ನುವಾಗಲೂ ರೊಟ್ಟಿ ಅಷ್ಟು ಚೆನ್ನಾಗಿ ಅನಿಸಲ್ಲ, ಒಂಥರ ತೌಡು ತೌಡ್ನಂಗೆ ಹಿಟ್ಟಿಟ್ಟಂಗೆ ಅನಿಸುತ್ತೆ.
ಹಿಂಗೆ ಫಸ್ಟು ನಾವು ದಡದಲ್ಲಿ ಉಜ್ಕೊಂಡು ಅದು ಸ್ವಲ್ಪ ಅಗಲ ಆದಮೇಲೆ ನಾವು ಮಧ್ಯದಲ್ಲಿ ರೊಟ್ಟಿನ ಉಜ್ಜಿದ್ರೆ ಹಿಂಗೆ ಅಗಲವಾಗಿ ರೊಟ್ಟಿ ಬರುತ್ತೆ ನೋಡಿರಿ. ಪೇಪರಷ್ಟು ಅಗಲವಾಗಿ ಉಜ್ಜಿರೂ ಸಹ ಒಂಚೂರು ಎಲ್ಲೂ ಕಿತ್ತು ಬರಲ್ರಿ. ಆದಷ್ಟು ನಾವು ಫ್ರೆಶ್ಶಾಗಿ ಜೋಳದ ಹಿಟ್ಟು ಮಾಡಿಸ್ಕೊಂಬಂದು ರೊಟ್ಟಿ ಮಾಡಿದರೆ ಆವಾಗ ಜೋಳದ ರೊಟ್ಟಿ ಭಾರಿ ಚೆನ್ನಾಗಿ ಬರ್ತವೆ. ಆಮೇಲೆ ಬಿಗಿನೂ ಇರ್ತವೆ. ಜೋಳದ ಹಿಟ್ಟು ಹಳೇದಾದಂಗೆ ಅದು ಬಿಗಿ ಕಡಿಮೆ ಆಗ್ತಾ ಹೋಗುತ್ತೆ, ಪಿಸ್ಕಂತವೆ ರೊಟ್ಟಿ, ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ರೊಟ್ಟಿ ಉಜ್ಜಿದ ಮೇಲೆ ಈ ರೀತಿಯಾಗಿ ಕಬ್ಬಿಣದ ಹಂಚಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಂಚು ಕಾದ್ಮೇಲೆ ಹಾಕಬೇಕು, ಆವಾಗ ಜೋಳ ರೊಟ್ಟಿ ಚೆನ್ನಾಗಿ ಆಗ್ತವೆ. ಒಂದು ಸೈಡಿಗೆ ನಾವು ಏನು ಎಲ್ಲಿಗೆ ಹಿಟ್ಟು ಹಾಕಿರ್ತೀವಲ್ಲ ಅದಕ್ಕೆ ಹಿಂಗೆ ನೀರು ಹಚ್ಚಿ ಆ ಹಿಟ್ಟೆಲ್ಲ ಹೋಗಲಿ ಅಂತ ಹಿಂಗೆ ನೀರು ಹಚ್ತೀವಿ ರೀ. ಮೇಲೆ ಮೇಲೆ ಹಿಟ್ಟು ಹಾಕೊಂಡು ಉಜ್ಜಿರ್ತೀವಲ್ಲ, ತಿನ್ನುವಾಗ ಚೆನ್ನಾಗಿ ಅನಿಸಲ್ಲ ಅಂತ ಒಂದು ಸೈಡಿಗೆ ಹಿಂಗೆ ನೀರು ಹಚ್ಬಿಟ್ಟು ಪೂರ್ತಿ ಸುತ್ತಲೂ ಹಿಂಗೆ ರೊಟ್ಟಿನ ತಿರುಗಿಸ್ತಾ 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 ಹಿಂಗೆ ಒಂದು ಕಿಚನ್ ಟವಲ್ ತಗೊಂಬಿಟ್ಟು ಹಿಂಗೆ ಪ್ರೆಸ್ ಮಾಡ್ತಾ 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 ನಾವು ಸುತ್ತಲೂ ಬೇಯಿಸ್ಕೋಬೇಕ್ರಿ ರೊಟ್ಟಿನ. ಬರೀ ಮಧ್ಯದಲ್ಲೇ ಬೇಯಿಸಿದರೆ ಸೈಡೆಲ್ಲ ಬೆಂದೇ ಇರಲ್ಲ, ಆರೋಗ್ಯಕ್ಕೆ ಚೆನ್ನಾಗಿ ಬರಲ್ಲ ರೀ. ಹಿಂಗೆ ಸುತ್ತಲೂ ಕೂಡ ಹಿಂಗೆ ಕಿಚನ್ ಟವಲಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ಸೈಡೆಲ್ಲ ಬೇಯಿಸ್ಕೊಂಡು ಬಂದರೆ ಭಾಳ ಚೆನ್ನಾಗಿರ್ತವೆ ಈ ರೊಟ್ಟಿ. ನೋಡಿ ಹಿಂಗೆ ಬೇಯಿಸ್ತಾ ಹೋಗಬೇಕು. ಈ ರೊಟ್ಟಿ ಜೋಳದ ರೊಟ್ಟಿ ಭಾರಿ ಚೆನ್ನಾಗಿರ್ತವ್ರಿ, ಆರೋಗ್ಯಕ್ಕೂ ಕೂಡ ಭಾರಿ ಒಳ್ಳೆಯದು. ಇದನ್ನು ವಯಸ್ಸಾದವರು, ದೊಡ್ಡವರು, ಮಕ್ಕಳು ಎಲ್ಲರೂ ಆರಾಮಾಗಿ ತಿನ್ಬೋದು. ನೋಡಿ ಇಷ್ಟು ಮೆತ್ತಗೆ ಬಂದಿದೆ ರೊಟ್ಟಿ. ಬೇಡಪ್ಪ ನಮಗೆ ಇನ್ನೂ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ರೊಟ್ಟಿ ಇರಬೇಕು ಅಂದರೆ ಒಂದು 2-3 ನಿಮಿಷ ಹಾಗೆ ಹಂಚಿನ ಮೇಲೆ ಬಿಟ್ಟರೆ ಕ್ರಿಸ್ಪ್ ಆಗ್ತಾವ್ರಿ. ನಮ್ಮ ಮನೇಲಿ ಅವರೆಕಾಳು ಪಲ್ಯ ಜೊತೆ ನಾನು ಸರ್ವ್ ಮಾಡಿದ್ದೀನಿ, ಭಾಳ ಚೆನ್ನಾಗಿರುತ್ತೆ ರೀ. ನೀವು ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿರಿ. I hope ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಅವರೆಕಾಳು ಪಲ್ಯ ಜೊತೆ ರೊಟ್ಟಿ ಭಾರಿ ಚೆನ್ನಾಗಿರುತ್ತೆ ರೀ.